ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ. ಇವತ್ತೇನಪ್ಪ ಅಂದ್ರೆ ಹತ್ತು ಸಾವಿರದಲ್ಲಿ ನಾವು ಉಳಿಸ್ಬೋದಾ? ಹತ್ತು ಸಾವಿರ ರೂಪಾಯಿದಲ್ಲಿ ನಾವು ಉಳಿತಾಯ ಮಾಡಿ ನಾವು ಇದರಿಂದ ಹಣ ಗಳಿಕೆ ಮಾಡ್ಬೋದಾ, ಅದನ್ನ ಎಲ್ಲಿಯಾದರೂ ಇನ್ವೆಸ್ಟ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಮಾತಾಡೋಣಂತ. ಹೆಂಗಪ್ಪ ಅಂದ್ರೆ ಹತ್ತು ಸಾವಿರ ರೂಪಾಯಿದಲ್ಲಿ ಅಂದ್ರೆ ಒಂದು ತಿಂಗಳಿಗೆ ಇಷ್ಟು ಪರ್ಸೆಂಟೇಜು ನಾ ದುಡ್ದಿದ್ದು ಇಷ್ಟು ಪರ್ಸೆಂಟೇಜು ತೆಗೆದಿಡ್ತೀನಿ ಅಂತಂದು ಆ ವ್ಯಕ್ತಿ ಡಿಸೈಡ್ ಮಾಡ್ಬೇಕು. ಹೆಂಗಪ್ಪ ಅಂದ್ರೆ ಈಗ ಒಬ್ಬ ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಐತಂದ್ರೆ ಅದ್ರದ್ದು ಹತ್ತರಿಂದ ಹದಿನೈದು ಪರ್ಸೆಂಟ್ ನಾವು ಉಳಿತಾಯ ಮಾಡ್ತೀನಿ ಅಂತಂದು ಡಿಸೈಡ್ ಮಾಡಿಂದ ಆಮೇಲೆ ಏನು ಮಾಡ್ಬೇಕು, ಹತ್ತು ಪರ್ಸೆಂಟ್ ಇಟ್ಕೋರಿ, ಹದಿನೈದು ಬೇಡ, ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ರೆ ಹತ್ತು ಪರ್ಸೆಂಟ್ ಇಟ್ಕೋರಿ. ಹತ್ತು ಸಾವಿರ ರೂಪಾಯಿ ದುಡ್ಕೊಂಬಂದಂದ್ರೆ ಅದ್ರಾಗ ಒಂದು ಸಾವಿರ ರೂಪಾಯಿ ನೇರವಾಗಿ ಬಂದ ಕೂಡ್ಲೇನ ತೆಗೆದಿಟ್ಬಿಡೋದು. ತೆಗೆದಿಟ್ಟಂದ್ರೆ ಸಾಸ್ವೆ ಡಬ್ಬ್ಯಾಗ ಇಡಂಗಿಲ್ಲ, ಬೆಲ್ಲದ ಡಬ್ಬ್ಯಾಗ ಇಡಂಗಿಲ್ಲ, ಸಕ್ಕರೆ ಡಬ್ಬ್ಯಾಗ ಇಡಂಗಿಲ್ಲ. ಅಲ್ಲಿಟ್ರೆ ಅಲ್ಲೇ ನುಸಿ ಹತ್ತವ್ರಿ ಅವು. ಬೆಲ್ಲ ಮತ್ತು ಹತ್ತಿ ಅದಕ್ಕೆ ಸಿಹಿ ಸಿಹಿ ಆಗಿಗ್ಯಾವು. ಈಗ ಸುಮ್ಮನೆ ಕಾಮಿಡಿ. ಮತ್ತೇನಪ್ಪ ಅಂದ್ರೆ ಆ ರೊಕ್ಕನ ಎಲ್ಲಿಯಾದ್ರೂ ಇನ್ವೆಸ್ಟ್ ಮಾಡಬೇಕು. ಏನು ಮಾಡಪ್ಪ, ಒಂದು ಸಾವಿರ ರೂಪಾಯಿ ಒಂದು ತಿಂಗಳದ್ದು ಒಂದು ಸಾವಿರ ಉಳಿತಾಯ ಮಾಡ್ತು. ಇನ್ನು ಒಂಬತ್ತು ಸಾವಿರ ರೂಪಾಯಿ ಐತಲ್ರಿ, ಒಂಬತ್ತು ಸಾವಿರ ರೂಪಾಯಿದಾಗ ನೀವೆಲ್ಲ ಕೆಲಸ ಮಾಡ್ಕೊರಿ. ನಿಮಗೇನು ಬಾಡಿಗೆ ಮನೆ ಇತ್ತಾ, ರೆಂಟ್ ಕಟ್ಕೋರಿ. ಎರಡು ಸಾವಿರ ಅಥವಾ ಮೂರು ಸಾವಿರ ರೂಪಾಯಿ ಹೋಗುತ್ತೆ ರೇಷನ್, ರೇಷನ್ ತೊಗೊಂಬರ್ರಿ. ಎಕ್ಸ್ಟ್ರಾ ಖರ್ಚು ಏನೈತಿ, ಲೈಟ್ ಬಿಲ್ಲು, ಕರೆಂಟ್ ಬಿಲ್ಲು ಎಲ್ಲ ಕಟ್ಕೋರಿ. ಸ್ಕೂಲ್ ಮಕ್ಳಿದ್ರೆ ಅದನ್ನು ಕಟ್ರಿ. ಒಟ್ಟು ಏನು ಮಾಡಿದ್ರು ಫಸ್ಟ್ನಾಗ ಸ್ಯಾಲ್ರಿ ಬಂದ್ಬಿಟ್ಟೇನ ಒಂದು ಸಾವಿರ ರೂಪಾಯಿ ತೆಗೆದಿಟ್ಬಿಡೋದು. ತೆಗೆದಿಡೋದಂದ್ರೆ ಎಲ್ಲಾರ ಇನ್ವೆಸ್ಟ್ಮೆಂಟ್ ಮಾಡೋದು. ಎಲ್ಲಿ ಮಾಡಬೇಕು? ಒಂದು ಸಾವಿರ ರೂಪಾಯಿದಾಗ ಯಾವ್ದು ಬಿಸ್ನೆಸ್ ಮಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಈಗಾಗಲೇ ಆಲ್ರೆಡಿ ನೀವು ಕೆಲಸ ಮಾಡ್ತಿರ್ತೀರಿ. ಅಷ್ಟು ರೊಕ್ಕದಾಗ ಬಿಸ್ನೆಸ್ ಮಾಡಕ್ಕೆ ಬರಂಗಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋವಂಥ ರೊಕ್ಕನೂ ಅಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಈಗ ಏನು ಮಾಡ್ಬೋದಪ್ಪ ಅಂದ್ರೆ ಪ್ಯಾಸಿವ್ ಇನ್ಕಮ್, ರೆಗ್ಯುಲರ್ ಇನ್ಕಮ್ ಅಂತಂದು ಬರ್ತಾವೆ. ಆ್ಯಕ್ಟಿವ್ ಇನ್ಕಮ್, ಪ್ಯಾಸಿವ್ ಇನ್ಕಮ್ ಅಂತಂದು ಎರಡು ಟೈಪ್ ಅದಾವೆ ಇನ್ಕಮ್ನಾಗ. ಈಗ ಏನಪ್ಪ ಅಂದ್ರೆ ಆ್ಯಕ್ಟಿವ್ ಇನ್ಕಮ್ ಅಂದ್ರೆ ನೀವು ಡೈಲಿ ಕೆಲ್ಸಕ್ಕೆ ಹೋಗ್ತಿರಲ್ಲ, ಆ ಇನ್ಕಮ್ ಬರೋದು. ಪ್ಯಾಸಿವ್ ಇನ್ಕಮ್ ಅಂದ್ರೆ ನೀವು ಡೈಲಿ ಹೋಗಿಲ್ಲ ಅಂದ್ರೆ ನಿಮ್ಗೆ ದುಡ್ಡು ಬರ್ತಿರ್ಬೇಕು, ಅದಕ್ಕೆ ಪ್ಯಾಸಿವ್ ಇನ್ಕಮ್ ಅಂತಾರೆ. ಆ ಪ್ಯಾಸಿವ್ ಇನ್ಕಮ್ ಕ್ರಿಯೇಟ್ ಮಾಡ್ಬೇಕು ನೀವು. ಅದು ಒಂದು ಸಾವಿರ ರೂಪಾಯಿದಾಗನ ಏನು ಮಾಡಪ್ಪ, ಪ್ಯಾಸಿವ್ ಇನ್ಕಮಿಗೆ ಒಂದು ಸ್ವಲ್ಪ ಕೆಲವೊಂದಿಷ್ಟು ದಾರಿಗಳಿರ್ತಾವೆ. ಏನು real estate, stock market, mutual fund, ಮತ್ತು ರೆಂಟಲ್ ಬಾಡಿಗೆ ಬಿಡೋದು, ಮನೆ ಪನಿ ಇದ್ರೆ ಹಿಂಗತೆ ಕೆಲವೊಂದಿಷ್ಟು ಅದಕ್ಕೆ ದಾರಿಗಳದಾವೆ. ಅಂಥದ್ರಾಗ ನಿಮ್ದು ಒಂದು ಸಾವಿರ ರೂಪಾಯಿದಾಗ ರಿಯಲ್ ಎಸ್ಟೇಟ್ ಏನು ಮಾಡೋದಾಗಲ್ಲ, ಹೌದ್ರಾ? ಸ್ಟಾಕಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ತಿಳುವಳಿಕೆ ಇದ್ರೆ. ತಿಳುವಳಿಕೆ ಇಲ್ಲ ಅಂದ್ರೆ ಅದರಲ್ಲಿ ಹೋಗೋದು ರಿಸ್ಕ್. ಆಮೇಲೆ ಮ್ಯೂಚುವಲ್ ಫಂಡಲ್ಲಿ ಸ್ವಲ್ಪ ರಜಾ ಗೊತ್ತಿದ್ರೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಬೇಡಪ್ಪ ಅಂದ್ರೆ ಬ್ಯಾಂಕ್ ಎಫ್ ಡಿ ಮಾಡ್ಬೋದು.
ಬ್ಯಾಂಕ್ ಎಫ್ ಡಿ ಇಲ್ಲಿಂದ್ರೂ ಒಂದು ಸಾವಿರ ರೂಪಾಯಿ ಎಫ್ ಡಿ ಮಾಡ್ಕೊತಾರೆ ಅವ್ರು, ಎಫ್ ಡಿ ಮಾಡ್ಬೋದು. ಇಲ್ಲಿಕಂದ್ರೆ ಆರ್ ಡಿ ಮಾಡ್ಬೋದು. ಡೈಲಿ ತಿಂಗಳ ಒಂದು ಸಾವಿರ ರೂಪಾಯಿ ಉಳಿಸ್ತೀರ ಅಂದ್ರೆ ಆರ್ ಡಿ ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ನಾಗ ಕಟ್ ಆಗಂಗೆ ಮಾಡ್ಬೋದು. ಒಟ್ಟು ಯಾವುದೇ ಆಗಲಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ಪ್ರಯತ್ನ ಪಟ್ರೆ ಆಗೇ ಆಗುತ್ತೆ. ಹತ್ತು ಸಾವಿರ ರೂಪಾಯಿದಲ್ಲಿ ಗ್ಯಾರಂಟಿ ಉಳಿಸ್ತೀನಿ ಅಂತಂದು ನೀವು ನಿರ್ಧಾರ ಮಾಡಿದ್ರೆ ಉಳ್ಸೋಕೆ ಸಾಧ್ಯ ಐತಿ. ಆ ಹತ್ತು ಸಾವಿರ ರೂಪಾಯಿದಲ್ಲಿ ಉಳಿಸಿದ ಅಮೌಂಟ್ ಯಾವತ್ತೂ ಮುಟ್ಟಂಗಿಲ್ಲ ಅನ್ನೋಂಗಿದ್ರೆ ಅಷ್ಟೇ ಉಳಿತಾಯ ಮಾಡೋಕೆ ಪ್ರಯತ್ನ ಮಾಡಿರಿ. ಯಾಕಪ್ಪ ಅಂದ್ರೆ ಈಗ ಒಂದು ಐದು ತಿಂಗಳ ನೀವು ಒಂದೊಂದು ಸಾವಿರ ರೂಪಾಯಿ ಉಳಿಸ್ಕೊಂತ ಬಂದಿರಪ್ಪ ಅಂದ್ರೆ ಐದು ಸಾವಿರ ರೂಪಾಯಿ ಇರ್ತೈತಿ. ಐದು ಸಾವಿರ ರೂಪಾಯಿ ತೊಗೊಂಡು ಒಂದು ಯಾವ್ದೋ ಒಂದು ಹಬ್ಬ ಬಂತು, ನಮ್ಮೂರು ಜಾತ್ರೆ ಬಂತು, ಎಲ್ಲ ಒಂದು ದುರ್ಗ ಒಂದು ಇದು ಬಂತು, ದ್ಯಾಮವ್ವ ಒಂದು ಇದು ಬಂತು ಅಂತಂದು ಖರ್ಚು ಮಾಡಿದ್ರೆ ಆದ್ರೆ ಆತಲ್ಪ ಅನ್ನಂಗಿಲ್ಲ. ನೀವು ಒಂಬತ್ತು ಸಾವಿರ ರೂಪಾಯ್ದಾಗ ಐತಿ ನೋಡಿ, ಅದ್ರಾಗ ಜಾತ್ರೆ ಮಜಾ ಮಾಡಿದ್ರೆ ಅದ್ರಾಗ ಮಾಡ್ಬೇಕು. ಆ ರೊಕ್ಕ ಮುಟ್ಟಂಗಿಲ್ಲ. ಈಗ ಎದಕ್ಕೆ ದವಾಖಾನಿಗೆ ಕೊಟ್ವೆ ಹೋತು, ಹೊಳ್ಳಿ ಬರ್ತೈತಿನ ಅದು ರೊಕ್ಕ ಬರಂಗಿಲ್ಲ. ಈಗ ರೇಷನ್ ತೊಗೊಂಬಂದೆ, ಆ ರೊಕ್ಕ ಕೊಟ್ಟು ನೀನು ಹೊಳ್ಳಿ ಬರ್ತೈತಿನ ಬರಂಗಿಲ್ಲ. ಹಂಗತೆ ನಾನು ಎಲ್ಲಾರ ಪೇ ಮಾಡೀನಿ ಅಂತ ತಿಳ್ಕೊಂಬಿಡ್ಬೇಕು. ಪೇ ಮಾಡೀನಿ ಅಂತ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಹೋದ್ರೆ ಒಳ್ಳೆಯ ರೀತಿಯಿಂದ ಸಹಾಯ ಆಗುತ್ತೆ. ಇದರಿಂದ ನೀವು ಮುಂದುವರಿಬೋದು. ಹೊಳ್ಳಿ ಪ್ಯಾಸಿವ್ ಇನ್ಕಮ್ ಕ್ರಿಯೇಟ್ ಆಗುತ್ತೆ. ಈಗ ಎಫ್ ಡಿ ಮಾಡಿದರೆ ಒಂದು ಸಾವಿರ ರೂಪಾಯಿ ಎಫ್ ಡಿಲಿಂದ್ರ ಏಳು ಪರ್ಸೆಂಟ್ ಎಷ್ಟೋ ಬರ್ತೈತೆ, ಬರಲಿ ಭಾಳ ಕಮ್ಮಿ ಬಿಡ್ರಿ ಅದು. ಇಂಪಲ್ ಇಂಪ್ಲೇಷನಿಗೆ ಲೆಕ್ಕ ಹಾಕಿದ್ರೆ ಕಮ್ಮಿ ಆದರೂ ಹಂಗೆ ಸಾಸಿವೆ ಡಬ್ಬಿಗೆ ಇಟ್ರೆ ಬರಂಗಿಲ್ಲಲ್ರಿ. ಆಮೇಲೆ ನೀವೇನಾರ ಮ್ಯೂಚುವಲ್ ಫಂಡ್ನಲ್ಲಿ ಹಾಕಿದ್ರೆ ಅದಕ್ಕಿಂತ ಹೆಚ್ಚಿಗೆ ಬರ್ತೈತಿ. ಆಮೇಲೆ ನಿಮ್ಮ ಅಮೌಂಟ್ ದೊಡ್ಡದಾಗಿದ ಮೇಲೆ ಮತ್ತು ನೀವು ದೊಡ್ಡದು ರಿಯಲ್ ಎಸ್ಟೇಟ್ ಅದು ಇದು ಅಂತೀವಲ್ಲ ಅಂಥದ್ದು ಮಾಡ್ಕೋಬೋದು. ಬಟ್ ಸ್ಟಾರ್ಟಿಂಗ್ ನೀವು ಒಂದೇ ನೂರ ದುಡಿಲಿ, ಒಂದೇ ಸಾವಿರ ದುಡಿಲಿ, ಅದರಿಂದ ನೀವು ಹತ್ತು ಪರ್ಸೆಂಟ್ ತೆಗೆದಿಟ್ಟು ಅದನ್ನ ಇನ್ವೆಸ್ಟ್ಮೆಂಟ್ ಮಾಡ್ಕೊತ ಹೋಗ್ಬೇಕು. ಇದರಿಂದ ಹತ್ತು ಸಾವಿರ ರೂಪಾಯಿದಿಂದ ನಮ್ಮ ಇನ್ವೆಸ್ಟ್ಮೆಂಟ್ ಉಳಿಸ್ಬೋದು. ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಇದ್ರೆ ಅದರಿಂದ ಉಳಿಸ್ಬೋದು. ಅದ್ರ ತಕ್ಕ ನಿಮ್ಮ ಮನಸ್ಸು ಗಟ್ಟಿದ್ರೆ ಉಳಿತೈತಿ, ಇಲ್ಲಿಕಂದ್ರೆ ಇಲ್ಲ. ಯಾರಾದರೂ ನಾವು ಕೊಟ್ಟ ಮಾಹಿತಿ ಯಾರಿಗಾದ್ರೂ ಅನುಕೂಲ ಆಗಿದ್ರೆ, ಹೊಸದಾಗಿ ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.